Hi friends, welcome to my new vlog. ಇವಾಗ ಶಾಪಿಂಗ್ ಹೋಗ್ತಾ ಇದ್ದೀವಿ. ನನ್ನ birthday ಇದೆ, ಹಾಗಾಗಿ Prashanth ಅವ್ರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಯ್ ಮಾಡಿ. ಕೆಳಗಡೆ ಬಂದಿದ್ದೀವಿ ಇವಾಗ. ಬೈಕ್ ತಗೊಂಡು ಬೈಕಲ್ಲಿ ಹೋಗ್ತೀವಿ ಈಗ. ಬೈಕ್ ತರಕ್ಕೆ ಹೋಗ್ತಿದ್ದಾರೆ Prashanth ಅವರು. ಕೆಳಗಡೆ ಹೀಗಿದೆ ನಮ್ಮ ಅಪಾರ್ಟ್ಮೆಂಟು. ಏನೇನು ಶಾಪ್ ಮಾಡ್ತೀನಿ ಅಂತ ಈ ವ್ಲಾಗಲ್ಲಿ ತೋರಿಸ್ತೀನಿ, ಮಿಸ್ ಮಾಡದೆ ವ್ಲಾಗ್ನ ಪೂರ್ತಿಯಾಗಿ ನೋಡಿ. ಹೋಗ್ತಾ ಇದ್ದೀವಿ ಇವಾಗ. ಹಾಂ, ನೈಟ್ ಟೈಮ್ ಶಾಪಿಂಗ್ ಹೋಗ್ತಾ ಇದ್ದೀವಿ. ಇವಾಗ ಹೋಗ್ತಾ ಇದ್ದೀವಿ ಬೈಕಲ್ಲಿ. ಆಲ್ರೆಡಿ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ. ಇವಾಗ ಹೋಗ್ತಾ ಇದ್ದೀವಿ. ಬಟ್ಟೆ ಸ್ವಲ್ಪ ತಗೋಬೇಕಿತ್ತು, ಮತ್ತೆ ಜ್ಯುವೆಲರೀಸ್ ಮತ್ತೆ ಸ್ಲಿಪ್ಪರ್ಸ್ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ ಇವಾಗ. ಮಳೆ ಇಲ್ಲ ಇವತ್ತು, ಪರವಾಗಿಲ್ಲ, ಮೋಡ ಇದೆ ಅಷ್ಟೇ. ಬೈಕಲ್ಲಿ ಹೋಗ್ತಾ ಇದ್ದೀವಿ ನಾನು ಮತ್ತೆ Prashanth ಅವರು. ಆಲ್ರೆಡಿ ಟೈಮ್ ಬಂದು ಸೆವೆನ್ ತರ್ಟಿ ಆಗಿದೆ, ಇವಾಗ ಹೋಗ್ತಾ ಇದ್ದೀವಿ ಶಾಪಿಂಗ್ಗೆ. ನೋಡ್ಬೋದು ಎಷ್ಟು ರಶ್ ಇದೆ ಮಾರ್ಕೆಟ್ ಅಂತ. ಓಡಾಡಕ್ಕೂ ಜಾಗ ಇಲ್ಲ, ಅಷ್ಟು ರಶ್ ಇದೆ ಮಾರ್ಕೆಟ್. ಈ ಏರಿಯಾ ಪೂರ್ತಿ ರಶ್ ಏನೇ ಇಲ್ಲಿ ಮಾರ್ಕೆಟ್. ನೈಟ್ ಟೈಮ್ ಬಂದ್ರಂತೂ ಗಾಡಿ ಕೂಡ ಓಡ್ಸಕ್ ಆಗ್ತಿಲ್ಲ, ಅಷ್ಟು ರಶ್ ಇದೆ.
तुला त्यांना ते अं, पहिले लाईट वेट स्लीपर्स दाखव त्या आपला पहिला वन फिफ्टी वाला.
ಇದು ಇವನ ನವಿ ನವಿ ಹತ್ರ ಇದೆಯಲ್ಲ ಅದು. ಕಿತ್ನೆ? ಇಲ್ಲೇ ನೋಡು, ಎಲ್ಲಿದ್ದಾರೆ.
ತುಂಬ ಶಾಪ್ಗಳನ್ನ ವಿಸಿಟ್ ಮಾಡಿ ಹಂಗೋ ಹಿಂಗೋ ಮಾಡಿ ಫೈನಲಿ ಸೆಲೆಕ್ಟ್ ಮಾಡಿದೆ. ಇವಾಗ ನೋಡ್ತಿರ್ಬೋದು ಬಿಲ್ಲಿಂಗ್ ಆಗ್ತಿದ್ದಾರೆ. ಇದೇ ಶಾಪಲ್ಲಿ ನಾನು ಬಟ್ಟೆಗಳನ್ನ ತಗೊಂಡಿದ್ದು birthday ಅಂತ. ಪರ್ಟಿಕ್ಯುಲರಾಗಿ ನನ್ನ birthday ಈ ರೀತಿಯೇ ಇರಬೇಕು ಅಂದ್ಬಿಟ್ಟು ನಾನು ಸೆಲೆಕ್ಟ್ ಮಾಡೋಣ ಅಂದ್ಬಿಟ್ಟು ಬಂದೆ. ಬಟ್ ಆ ರೀತಿ ಸಿಗಲಿಲ್ಲ. ಬಟ್ ಹೇಗೋ ಎರಡು ಡ್ರೆಸ್ ಇಷ್ಟ ಆಯಿತು, ಹಾಗಾಗಿ ಇದನ್ನೇ ತಗೊಂಡೆ. ಇನ್ನೇನು ಮಾಡೋದು, ನಾನು ಹುಡ್ಕೋ ರೀತಿ ಸಿಗಲಿಲ್ವಲ್ಲ ಅಂದ್ಬಿಟ್ಟು. ಹಾಗೆ ಡ್ರೆಸ್ ಕೂಡ ಇಲ್ಲೇ ಕೊಟ್ಟೆ ಅಲ್ಟ್ರೇಷನ್ ಮಾಡೋಕ್ಕೆ ಅಂದ್ಬಿಟ್ಟು, ನಾಳೆ ಬಂದು ತೊಗೊಂಡೋಗೋಣ ಅಂದ್ಬಿಟ್ಟು.
ತಗೊಂಡು ಹೋಗ್ತಾ ಇದ್ದೀನಿ. Prashanth ಅವರು ಬೈಕಲ್ಲಿ ಬರ್ತಿದ್ದಾರೆ.
ಹಾಗೆ ಇಲ್ಲಿ ಮೇಳ ಇತ್ತಲ್ವ, ಹಾಗಾಗಿ ಇಲ್ಲೂ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು ವಿಸಿಟ್ ಮಾಡಿದ್ವಿ. ಮನೆಗೆ ಬೇಕಾಗಿರೋ ಥಿಂಗ್ಸ್ನೆಲ್ಲ ತಗೊಳ್ಳೋಣ ಅಂದ್ಬಿಟ್ಟು. ಇಲ್ಲಿ ಪಿಂಗಾಣಿ ಐಟಮ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಒಂದನ್ನು ತಗೊಂಡೆ. ಹಾಗೆ ಇಲ್ಲಿ ಸ್ಲಿಪ್ಪರ್ ಕಲೆಕ್ಷನ್ಸ್ ಕೂಡ ಡೈಲಿ ವೇರ್ಗೆ ಚೆನ್ನಾಗಿತ್ತು ಅಂದ್ಬಿಟ್ಟು Prashanth ಅವರು ಟ್ರೈ ಮಾಡ್ತಾ ಇದ್ದಾರೆ. ಅವ್ರಿಗೆ ಯಾಕೋ ಸೈಜು ಸರಿಯಾಗಿ ಸಿಗಲಿಲ್ಲ, ಒಂದು ದೊಡ್ಡದು ಸಿಕ್ಕಿದ್ರೆ ಇನ್ನೊಂದು ಚಿಕ್ಕದು ಸಿಕ್ತಿತ್ತು. ಹಾಗಾಗಿ ಬೇಡ ಇನ್ನೊಂದು ಸಲ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಇಟ್ಬಿಟ್ರು. ನಾನು ಹಾಗೆ ಜ್ಯುವೆಲರೀಸ್ ತೊಗೋಬೇಕಿತ್ತಲ್ವ, ಇಲ್ಲಿ ತುಂಬಾ ಕಲೆಕ್ಷನ್ಸ್ ಇತ್ತು ಅಂದ್ಬಿಟ್ಟು ಹಾಗೆ ನೋಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿತ್ತು. ಬಟ್ ನನಗೆ ನನ್ನ ಡ್ರೆಸ್ ಮ್ಯಾಚಿಗೆ ಹುಡುಕ್ತಾ ಇದ್ದೆ, ಆ ರೀತಿ ಸಿಗಲಿಲ್ಲ. ಇಲ್ಲಿ ವೈಟ್ ಕಲರ್ ಸ್ಟೋನ್ದಿತ್ತು, ಹಾಗಾಗಿ ಇದೊಂದು ತಗೊಂಡೆ.
ನೀನು ಟೈಟು ಅಂತಿಲ್ಲ.
ನನ್ನ ಡ್ರೆಸ್ಸಿಗೆ ಸೂಟ್ ಆಗೋ ರೀತಿ ವೈಟ್ ಕಲರ್ ಹೀಲ್ ಸ್ಲಿಪ್ಪರ್ ತೊಗೊಳ್ಳೋಣ ಅಂದ್ಬಿಟ್ಟು ಶಾಪಿಗೆ ವಿಸಿಟ್ ಮಾಡಿದೆ. ಯಾಕೋ ಕಾರಣೆ ನನಗೆ ಸೈಜೇ ಕರೆಕ್ಟಾಗಿ ಸಿಗ್ತಿರ್ಲಿಲ್ಲ. ಇಲ್ಲ ಡಿಸೈನ್ ಚೆನ್ನಾಗಿದ್ದರೆ ಸೈಜ್ ಇರ್ತಿರ್ಲಿಲ್ಲ, ಸೈಜ್ ಚೆನ್ನಾಗಿದ್ದರೆ ಡಿಸೈನ್ ಇರ್ತಿರ್ಲಿಲ್ಲ. ನಾನು ವೈಟಲ್ಲಿ ನೋಡ್ತಾ ಇದ್ದೆ, ತುಂಬಾ ಇಷ್ಟ ಆಯಿತು. ಬಟ್ ಏನಂದರೆ ಸೈಜ್ ಸಿಕ್ಕಿಲ್ಲ. ಹಾಗಾಗಿ ನೋಡಿಬಿಟ್ಟು ಬೇಡ ಇನ್ನೊಂದು ದಿನ ತೊಗೊಂಡ್ರಾಯ್ತು ಅಂದ್ಬಿಟ್ಟು ಒಂದು ನಾಲ್ಕೈದು ಶಾಪಿಗೆ ಹೋದೆ, ಎಲ್ಲೂ ಕೂಡ ಇಷ್ಟ ಆಗಲಿಲ್ಲ. ಹಾಗಾಗಿ ಹಾಗೆ ಬಂದುಬಿಟ್ವಿ.
ಫ್ರೆಂಡ್ಸ್, ಏನೇನು ತಗೊಂಡ್ ಬಂದೆ ಅಂತ ತೋರಿಸ್ತಾ ಇದ್ದೀನಿ. ಈ ವೈಟ್ ಕಲರ್ ಬ್ಯಾಗು Prashanth ಅವ್ರು ನನ್ನ birthday ಅಂತ ಗಿಫ್ಟ್ ಮಾಡಿದ್ದಾರೆ. ಹೇಗಿದೆ ನೋಡಿ ಡಿಸೈನ್, ಈ ರೀತಿ ಇದೆ ವೈಟ್ ಕಲರ್. ಇದು ಲಾಂಗ್ ಆಗಾರು ಹಾಕೋಬಹುದು ಮತ್ತೆ ಶಾರ್ಟ್ ಆಗಾರು ಇಟ್ಕೋಬಹುದು. ನನಗೂ ಇಷ್ಟ ಆಯ್ತು. Thank you Prashanth ಅವರೇ ಕೊಡ್ಸಿದ್ದಕ್ಕೆ ಬ್ಯಾಗ್ನ. Birthday gift ಇದು Prashanth ಅವ್ರ ಕಡೆಯಿಂದ. ಮೇಕಪ್ ಬ್ರಷ್ ಮತ್ತೆ ಬಿಂದಿ ಮತ್ತೆ ವೈಟ್ ಕಲರ್ ಚಿಕ್ಕ ಕ್ಲಿಪ್ ತಗೊಂಡೆ ನಾಳೆ ಹಾಕೊಳ್ಳೋಕೆ. ಶಾಪಲ್ಲಿ ನೋಡುವಾಗ ಈ ಪಿಂಗಾಣಿ ಕೂಡ ಇತ್ತು ಚಿಕ್ಕದು, ಇಷ್ಟ ಆಯ್ತು, ಚೆನ್ನಾಗಿದೆ, ಅದಕ್ಕೆ ತಗೊಂಡೆ. ಕ್ಯೂಟ್ ಆಗಿದೆ ಚಿಕ್ಕದು. ಏನಾದ್ರೂ ಮೊಸರು ಅಥವಾ ಉಪ್ಪು ಅಥವಾ ಪಿಕ್ಕಲ್ ಎಲ್ಲ ಹಾಕೊಳ್ಳೋದಕ್ಕೆ ಕ್ಯೂಟ್ ಆಗಿದೆ, ಅದಕ್ಕೆ ತಗೊಂಡೆ. ನೋಡಿ ಹೇಗಿದೆ, ಚೆನ್ನಾಗಿದೆ, ವರ್ತ್ ಅನ್ಸ್ತು.
ನನ್ನ birthday Prashanth ಅವರು ಕೊಡ್ಸಿರೋ ಇದು ಡ್ರೆಸ್ ರೆಡ್ ಕಲರ್ದು, ಗೋಲ್ಡ್ ಕಲರ್ ಸ್ಟೋನ್ ವರ್ಕ್ ಬಂದಿದೆ. ಆ, ಇದಕ್ಕೆ ದುಪ್ಪಟ್ಟ ಕೂಡ ಇದೆ. ಇದಕ್ಕೆ ದುಪ್ಪಟ್ಟ ಕೂಡ ಬಂದಿದೆ. ಈ ರೀತಿ ಪ್ಲೇನ್ ಆಗಿದೆ, ಕೆಳಗಡೆ ಗೋಲ್ಡ್ ಬಾರ್ಡರ್ ಬಂದಿದೆ. ಈ ರೀತಿ ಹೇಗಿದೆ ಹೇಳಿ ನನ್ನ birthday ಡ್ರೆಸ್ ಇದು Prashanth ಅವ್ರು ಕೊಡ್ಸಿರೋದು. ಚೆನ್ನಾಗಿದ್ಯಾ ನೋಡಿ, ಈ ರೀತಿ ಇದೆ. ನನ್ಗಂತೂ ಇಷ್ಟ ಆಯ್ತು ಈ dress. Kurta set pink colour ಬಂದಿದೆ, ಅದಕ್ಕೆ ಕಾಂಬಿನೇಷನ್ ಆಗಿ ವೈಟ್ ಕಲರ್ ದುಪ್ಪಟ್ಟ ಬಂದಿದೆ. ನನ್ಗಂತೂ ಸಖತ್ ಇಷ್ಟ ಆಯ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಹೇಗಿದೆ ನೋಡಿ ಡ್ರೆಸ್, ಈ ರೀತಿ ಇದೆ ಡಿಸೈನ್. ನನಗೆ ಯಾವ್ದು ಸೂಟ್ ಆಗುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಇದಾಗಿತ್ತು ನನ್ನ birthday ಶಾಪಿಂಗ್ ವ್ಲಾಗು. ನಾಳೆ ನನ್ನ birthday ಇದೆ, ನೋಡೋಣ ಯಾವ ಡ್ರೆಸ್ ಹಾಕೊಳ್ತೀನಿ ಅಂತ. ಹಾಗೆ ನಾನು ತಗೊಂಡಿರೋ ಡ್ರೆಸ್ ನಿಮಗೂ ಇಷ್ಟ ಆಯ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ನನಗೆ ಯಾವುದು ಸೂಟ್ ಆಗುತ್ತೆ ಕಲರ್ ಅಂತಲೂ ಹೇಳಿ. Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡಿ. Thank you.